ಎಲ್ಲರಿಗೂ ನಮಸ್ಕಾರ. ಏನು ವಿಷಯಪ್ಪ ಅಂತಂದ್ರೆ, ಶಂಕರ್ ಸರ್ ಹುಕ್ಕೇರಿಯವರು ನನ್ನಪ್ಪ ವಿಠೋಬರಾಯನ ಚರಿತ್ರೆಯನ್ನು ಒಳ್ಳೆಯ ಅರ್ಥಪೂರ್ವಕವಾಗಿ ಹೇಳಿದ್ದರು. ಪೂರ್ತಿಯಾಗಿ ಕೇಳ್ರಿ. ಕ್ಯಾಮ್ರಾ ಸ್ವಲ್ಪ ಕ್ಲಿಯರ್ ಇಲ್ಲ, ಆದರೂ ಕೂಡ ಕಥೆ ಭಾಗ ಒಳ್ಳೆ ಅರ್ಥಪೂರ್ವಕವಾಗಿ ಕಥಾಭಾಗ ಐತಿ. ಪೂರ್ತಿಯಾಗಿ ನೋಡ್ರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಇರತಕ್ಕಂತ ಎಲ್ಲಾ ಜನರನ್ನ ಕರ್ಕೊಂಡು ಬರಬೇಕು,
ನಮಸ್ಕಾರ ಎಲ್ಲರಿಗೂ.
ಕರ್ಕೊಂಡು ಬರಬೇಕು,
ಎಲ್ಲಾರು ಕೂಡ ಊಟ ಮಾಡೋಣ ಅಂತ ಹೇಳ್ದ.
ಹೌದ್ ಹೌದ್ರಿಪ್ಪ.
ಆ ಆಳ ಮನುಷ್ಯ ಹೋಗಿ ಮಸೀದ್ ಮತ್ತೆ ಹೇಳ್ತಾನೆ, ಎಲ್ಲ ತಂಡ ಬರ್ಬೇಕಂತ ಇಟ್ಟೊಬ್ರಾಯ ನಾ ಕೊಟ್ಟದ್ದು ಹೋಳಿಸೇರಿ, ಎಷ್ಟು ದಂಡಿಗೆ ಹೆಂಗ ಊಟ ಮಾಡಿಸ್ತೀನಿ ಇಟ್ಟಪ್ಪ.
ಹಾ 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 ಹೌದು
ಅವಾಗ ಇಲ್ಲ, ಮತ್ ನೀವಿಟ್ಟು ಹೋಗ್ರಿ ಊಟ ಮಾಡಿ ಬರೋಗ್ರ ಆಳ ಕಳಿಸಿದ್ರು.
ಹೌದ್ ಹೌದ್ರಿಪ್ಪ.
ಎಲ್ಲಾರನ್ನೂ ಕರ್ಕೊಂಡು ಅಮಸದ ಮತ್ತೆ ಬಂದ್ರೆ ಊಟ ಮಾಡ್ತೀನಿ, ಇರ್ಲಿಕ್ಕಂದ್ರೆ ಇಲ್ಲ ಅಂತ ಹೇಳ್ದ.
ಹಾ ಹಾ
ಅವಾಗ ಯಾಕಂದ್ರೆ ಆಯ್ತಂತ ತಿಳ್ಕೊಂಡು ಬಂದು ಎಲ್ಲರೂ ಸಾಲ ಹಚ್ಚಿ ಊಟ ಕುಂತಿದ್ರು.
ಹೌದ್
ಹೋಳಿಸರಿ ಅಕ್ಕಿ, ಹೋಳಿಸರಿ ಬ್ಯಾಳೆ, ಬೆಲ್ಲ ಹಾಕಿ ಅಡಿಗೆ ಮಾಡಿದ್ದ.
ಹೌದ್ರಿಪ್ಪ.
ಅಷ್ಟೇ ಬಂದು ಎಲ್ಲ ಊಟ ಮಾಡಿದ್ರು, ಇಟ್ಟ ಅಡಿಗೆ ಇದ್ದಂಗ ಉಳಿದಿತ್ತು.
ಹೌದ್ ಹೌದ್ರಿಪ್ಪ.
ಅವಾಗ ಮಸೀದ್ ಮತ್ತೆ ಅಂದ, ನೀ ಸಾಮಾನ್ಯ ಮನುಷ್ಯ ಅಲ್ಲ, ನೀನೊಬ್ಬ ಪವಾಡ ಪುರುಷ ಇದ್ದಿ,
ಹಾ ಹಾ ನೀನೊಬ್ಬ ಪವಾಡ ಪುರುಷಿ,
ನೀನು ಹುಲಜಂತಿ ಗ್ರಾಮಕ್ಕೆ ಹೋಗು, ಮಾಳಿಂಗರಾಯ ನಿನ್ನ ಗುರುವಿರೋ ಸ್ಥಾನ ತೋರಿಸ್ತಾನ ತಿಳ್ಕರಿಂದ ಮತ್ತೆ ಹುಲಜಂತಿ ಕಳಿಸಿದ.
ಹೋಗು. ಹೌದ್ರಿಪ್ಪ.
ಅವಾಗ ಹುಲಜಂತಿ ಗ್ರಾಮಕ್ಕೆ ಬಂದ.
ಹಾ ಹಾ
ಅಲ್ಲಿಂದ ಯಾರು ಮುತ್ಯ ಮಾಳಿಂಗರಾಯ ವಿಠೋಬರಾಯನನ್ನ ಕರ್ಕೊಂಡು ಆ ಬೀಜ ಗುತ್ತಿಗೆ ಬಂದ.
ಹೌದ್ ಕರ್ಕೊಂಡು ಹೌದ್ರಿಪ್ಪ.
ನನಗರ ಗುರು ಬೇಕಾಗಿದ್ದಾನ, ಗುರುವಿನ ತೋರಿಸಂದ ಕಾಲಕ್ಕ ಆ ಯಾರು ಬೀರದೇವ್ರ ಆಕಾಶವಾಣಿಯಾಗಿ ಹೇಳಿದ್ದ, ಯಾರಾದ್ರೂ ನನ್ನ ಕೇಳ್ಕೊತ ಬಂದ್ರೆ ನನ್ನ ತಕ ತೋರ್ಸಕ್ ಬರಬೇಡ, ದೂರದಿಂದ ಕೈ ಮಾಡಿ ತೋರ್ಸತ್ ಹೇಳಿದ್ದ.
ಹಾ ಹಾ ಏನ್ ಹೇಳಿಪ್ಪ ಮಾತ? ಹೌದ್ ಹೌದ್ರಿಪ್ಪ.
ಅವಾಗ ಮಾಳಿಂಗ್ರ ಹೇಳ್ತಾನ,
ಏನ್ ಹೇಳ್ತಾನಪ್ಪ ಮಾತ?
ನೀ ಗುರುವಿನ ನೋಡ್ಬೇಕಾಗಿತ್ತಂದ್ರ ನನ್ನ ಕುರಿ ದೊಡ್ಡಿ ಒಳಗ ಬಂದ ಹುಟ್ಟು ಗುಮಾರಿ ಆಕಳದ
ಹಾ ಹಾ ಹೊತ್ತು ಗೊಮ್ಮರಿ ಹಾಕದ.
ರಾತ್ರಿ ಬೆಳಗಿನ 3 ಗಂಟೆಗೆ ಎದ್ದ ಕರೆಯಿಂದ ಮುರುಗುಂಡಿ ಅಗ್ರಣ್ಯ ಹಳ್ಳಕ್ಕೆ ಅಲ್ಲಿಗೆ ಹೋಗ್ತದ.
ಹೌದ್ರಿಪ್ಪ.
ಅಲ್ಲಿ ಹೋಗಿ ಕರೆಂದ ಹೊತ್ತಿಗೆ ಹಾಲು ಕರೆದು ಬರ್ತದ.
ಹಾ ಹಾ
ಅದರ ಸಂಗಾಟ ಹೋದ್ರೆ ನಿನಗೆ ಗುರು ಸಿಗ್ತಾನ ತಿಳಿದ ಕಾಲಕ್ಕ ಗುರುವಿನ ಹುಡುಕುವಂತ ಆತುರದೊಳಗ ನಸುಕಿನ 3ಕ್ಕೆ ಎದ್ದು ದೊಡ್ಡ ಒಳಗಿಂದ ಆಕಳು ಹೋಗ್ತಿತ್ತು.
ಅವಾಗ ಏನಾಯ್ತ್ರಿಪ್ಪ? ಹಾ ಹಾ ಹೌದ್
ಅವಾಗ ಆಕಳು ಹೋಗಂತ ಸಂದರ್ಭದೊಳಗ ಕೊಳ್ಳಾಗಿ ಇವ ತಾಳ ಹಾಕೊಂಡು ಬಂದಿದ್ದ.
ಹೌದ್ ಹೌದ್ರಿಪ್ಪ.
ತಾಳ ಹಾಕೊಂಡು ಬಂದಿದ್ದ. ಹುಲಜಂತಿ ಗ್ರಾಮ ಬೀಜಾಳ ಮಟ್ಟಿ ಮ್ಯಾಗಿಂದ ಆಕಳು ಹೊಂಟಿತು.
ಹೌದ್
ಅದ್ರ ಬೆನ್ನ ಹತ್ತಿದ. ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದ್ರಿಪ್ಪ?
ಸೊನ್ನಾಳ ಮಟ್ಟಿಗೆ ಬಂದ. ಅಲ್ಲಿ ಆಕಳ ಒಂದು ಸ್ವಲ್ಪ ಕಣ್ಣು ಮುಚ್ಚಿಗೆ ಆಟ ಆಯ್ತು, ಕೋಲು ಮಿಂಚು ಹೊಡೆದಂಗಾಯ್ತು, ಕಣ್ಣು ಕಟ್ಟಿದಂಗಾಯ್ತು, ಕಣ್ಣು ಕಟ್ಟಿದಂಗ ಆಯ್ತು.
ಹೌದ್ ಹಾ ಹಾ
ಆಕಳು ಎಲ್ಲಿ ಹೋಯ್ತಂತ ತಿಳ್ಕೊಂಡು ಗಡಬಡಿಸಿದ.
ಹೌದು.
ಗಡಬಡಿಸಿದಾಗ ತನ್ನ ಕೈಯಾನ ತಾಳ ಬಿತ್ತು.
ತಾಳಬೆತ್ತು.
ಕೈಯಾನ ತಾಳ ಬಿದ್ದದ ಒಂದು ತಳ ಇದು ವಿಜಯ ವಿಠಲ ತಿಳ್ಕರಿಂದ ನಾಮ ಸಾರ್ಲಿ ತಿಳ್ಕರಿಂದ ಸೊನ್ಯಾಳ ಮಟ್ಟಿ ಒಳಗೊಂದು ವಿಜಯ ವಿಠಲದ ಪ್ರಖ್ಯಾತ ಆಯ್ತು.
ಹಾ ಹಾ ಆಯ್ತ್ರಿಪ್ಪ.
ಅಲ್ಲಿಂದ ಆ ಆಕಳ ಬೆನ್ನ ಹತ್ತಿ ಮುರುಗುಂಡಿ ಗ್ರಾಮಕ್ಕೆ ಬಂದ.
ಹಾ ಹಾ
ಮುರುಗುಂಡಿ ಗ್ರಾಮಕ್ಕೆ ದುಬ್ಬಕ್ಕೆ ಬರದ ಅಂದ್ರ ಮೂರು ಕಣ್ಣಿನ ಹುತ್ತದೊಳಗ ಕೋಲು ಮಿಂಚು ಹೊಡೆದಂಗ ಆಗ್ತಿತ್ತು, ಆಕಾಶಕ್ಕೆ ಮುಗಿಲಕ್ಕೆ ಏಕ ಕಾಣಿಸ್ತಿತ್ತು.
ಹೌದ್ ಹೌದ್ ಹೌದ್ರಿಪ್ಪ.
ಅವಾಗ ಗುರು ಇರುವಂತ ಸ್ಥಾನ ಇದೇ ಇರ್ಬೋದಂತ ತಿಳ್ಕೊಂಡು ಹೋಗಿ ಆ ಹೊತ್ತಿಗೆ ಹೋಗಿ ನಿಂತು ನಮಸ್ಕಾರ ಮಾಡ್ತಾನ.
ಹಾ ಹಾ. ಹೌದ್.
ಯಪ್ಪ, ನನಗರ ಗುರು ಬೇಕಾಗಿದೆ, ನಾ ಬಂದಿನಿ.
ಹಾ ಹಾ.
ಹೆಂಗಾತು ವಿಠೋಬರಾಯ ಕೇಳಿದಾಗ ಮೂರು ಕಂಟಿ ಮುರಿ ಹೊಡೆದು, ಮೂರು ಕಂಟಿ ಕೂಡಿ ಮುರಿ ಹೊಡೆದು ಮೂರು ಕಣ್ಣಿನ ಹುತ್ತದೊಳಗೆ ಬೀರಪ್ಪ ಕೂತಿದ.
ಹೊಡೆ ಹೊಡೆದು. ಹೌದು.
ಆ ಸಂದರ್ಭದೊಳಗೆ ಆಕಾಶವಾಣಿ ಮಾಡಿ ಬೀರದೇವ್ರು ಹೇಳ್ತಾನ,
ಏನ್ ಹೇಳ್ತಾರ್ರಿಪ್ಪ ಮಾತ?
ನಿನಗ ಗುರು ಬೇಕಾಗಿತ್ತು, ನಾ ನಿನಗ ಸಿಗಬೇಕಾಗಿತ್ತಂದ್ರ 12 ವರ್ಷ ಇಲ್ಲಿ ಇಟ್ಟುಕೊಂಡು ದಿನನಿತ್ಯ ಕುರಿ ಹಾಲ ತಂದ ನನಗ ಹಾಕಿ ನನ್ನ ಸೇವೆ ಮಾಡಬೇಕು, ನನ್ನ ಪೂಜೆ ಪುನಸ್ಕಾರ ಮಾಡಬೇಕು.
ಹಾ ಹಾ. ಎತ್ಕೊಂಡು ಹಾಕಿ ನನ್ನ ಸೇವಾ ಮಾಡಬೇಕು. ಹಾ ಹಾ.
12 ವರ್ಷ ಆದ ನಂತರ ನಾನು ನಿನಗೆ ಭೇಟಿ ಆಗ್ತೀನಿ, ಎನಕಸ್ತಕ ಭೇಟಿ ಆಗಂಗಿಲ್ಲ ಅಂತ ಹೇಳ್ದ.
ಯಾರೋ ಬೇರೆ ದೇವ್ರ.
ಬೇರೆ ದೇವ್ರು ಹೇಳ್ದ.
ಹೌದಾ?
ಇನ್ನ ಯಾಕಂದ್ರೆ ಆಯ್ತು ಭಗವಂತ ಅಂತ ತಿಳ್ಕೊಂಡು ಆ ಗುರುವಿನ ಮಾತನ್ನ ಕೇಳ್ಕೊಂಡು ಈ ಗ್ರಾಮದೊಳಗೆ 12 ವರ್ಷ ನಾನಿರ್ಬೇಕು, ಖರೆ ಯಾವ ಜಾಗದಾಗ ನಿಂದಿರ್ಬೇಕು
ಹಾ ಹಾ. ಕೇಳ್ಕೊಂಡು ಹಾ ಹಾ. ಯಾವ ಜಾಗದಾಗ ಇರಬೇಕು?
ನಿಂದಿರ್ಬೇಕಂತ ತಿಳ್ಕೊಂಡು ಅವಾಗಿನ ನಾ ಯಾವುದೇ ಒಂದು ಊರಾಗಿದ್ದ ಬಂದು ದಿನನಿತ್ಯ ಅಗರಾಣಿ ಹಳ್ಳದ ದಂಡಿಗೆ ಗುರುವಿನ ಸೇವೆ ಮಾಡ್ಬೇಕು, ದಿನನಿತ್ಯ ಕುರಿ ಹಾಲನ್ನು ಹಾಕಬೇಕಂತ ತಿಳ್ಕೊಂಡು ಅವಾಗಿನ ಐನಾಪುರ, ಅವಾಗಿನ ಜೈನಾಪುರ, ಈಗಿನ ಐನಾಪುರ.
ಹಾ ಹಾ. ಹೌದ್. ತಿಳ್ಕೊಂಡು ಹಾ ಹಾ. ಹಾ ಹಾ.
ಅವಾಗ ಜೈನಾಪುರದೊಳಗ ದೊರಿನೇಳ ದುಳಗೊಂಡ ಕೊಡಿನೇಳ ನಂದುಗೊಂಡ ಇಬ್ಬರು ಮಂದಿ ಅಣ್ಣ ತಮ್ಮ.
ಹೌದು. ಹೌದ್ರಿಪ್ಪ.
ದೊರಿನೇಳ ದುಲಗೊಂಡ ಅಗರ್ಭ ಶ್ರೀಮಂತಿಕಿತ್ತು, ಕೊಡಿನೇಳ ನಂದುಗೊಂಡಗ ಕೆಟ್ಟ ಬಡತಾನಿತ್ತು.
ಹಾ ಹಾ. ಹೌದು ಹೌದ್ರಿಪ್ಪ.
ಹೌದಾ?
ಹೌದು.
ಕೆಟ್ಟ ಬಡತಾನಿತ್ತು. ಅವಾಗ ಒಬ್ಬರು ಹೇಳ್ಯಾರ, ಏನ್ ಹೇಳ್ಯಾರ?
ಏನ್ ಹೇಳ್ಯಾರಪ್ಪ?
ತಪ್ಪು ಕುಂಡ್ರಬೇಡ ಹಂಗ ನನ್ನ ಮಾತಾಡ್ತಾವು.
ಹಾ ಹಾ. ಹೌದ್.
ಏನ್ ಹೇಳ್ಯಾರ? ಹುಡುಗನ ರೂಪ ತಗೊಂಡು ಹೋಗ್ಯಾರ ಅಂತ ಹೇಳ್ಯಾರ.
ಹಾ ಹಾ.
ಇನ್ನ ಮುಪ್ಪಾನ ರೂಪ ತಗೊಂಡು ಹೋಗ್ಯಾರ ಅಂತ ಹೇಳ್ಯಾರ.
ಹೌದ್ರಿಪ್ಪ.
ಅವಾಗ ಮುಪ್ಪಾನ ಮುದುಕೊಂಡ್ ರೂಪ ತಗೊಂಡು ದೊರೆನೇಳ ತುಳ್ಕೊಂಡನ ಮನೆ ಬಾಗಿಲಿಗೆ ನಿಂತಿಯಪ್ಪ, ಹೊಟ್ಟೆ ಹಸಿದದ, ತೊತ್ತ ರೊಟ್ಟಿ ಕೊಟ್ಟ ಯಾರಾದ್ರ ಪುಣ್ಯ ಕಟ್ಟಿದ್ರೆ ತಿಟ್ಟೊಬ್ರ ಕೇಳ್ದ.
ಹಾ ಹಾ. ಹೊಟ್ಟೆ ಹಸಿವಾಗದ. ಅವಾಗೇನ್ ಹೇಳ್ತಾನ್ರಿಪ್ಪ?
ಇವ ಅಗರ್ಭ ಶ್ರೀಮಂತ 7 ಹಿಂಡು ಕುರಿ ಇದ್ದು, 7 ಹಿಂಡು ಆಕಳಿದ್ದು, ಸಾಕಷ್ಟು ಕುರಿ ಮರಿ ಒಳಗ ಆಳ ಕಾಳು ಸಾಕಷ್ಟಿತ್ತು.
ಹಾ ಹಾ. ಹೌದು. ಹೌದ್.
ಅವಾಗ ಶ್ರೀಮಂತಿಗೆ ಮದದೊಳಗ ಚಂಡ ಹಿಡಿದು ನೂಕಿ ಕಳಿಸ್ರಿ ಅವನ ಯಾವ ಹುಚ್ಚ ಬಂದಾನ ಅಂತ ತಿಳ್ಕರಂದ ಧಿಕ್ಕಾರ ಮಾಡದ.
ಏನ್ ಮಾಡ್ತಾನ್ರಿಪ್ಪ? ಧಿಕ್ಕರ್ ಮಾಡಿದ.
ಧಿಕ್ಕಾರ ಮಾಡಿದ ಬಳಕ ಚಂಡ ಹಿಡಿದು ನೂಕಿದ್ರು.
ಹಾ ಹಾ.
ಅದೇ ಊರಾಗ ಕೊಡಿನೇಳ ನಂದುಕೊಂಡ ಕೆಟ್ಟ ಬರ್ತಾನ.
ಹೌದು. ಕೆಟ್ಟ ಬರ್ತಾನ.
7 ಕುರಿ ಅವನ ಪಾಲಿಗೆ ಬಂದಿದ್ದು, ಕುಂಟ ಕುಡ್ಡ ಬಂದಿದ್ದು.
ಹೌದು ಹೌದ್ರಿಪ್ಪ.
ಆ ಸಂದರ್ಭದೊಳಗ ವಿಠೋಬರಾಯ ಅಲ್ಲಿಗೆ ಹೋಗ್ತಾನ.
ಹಾ, ಹೋಗಿ ಏನ್ ಮಾಡ್ತಾನ್ರಿಪ್ಪ?
ಅಲ್ಲಿಗೆ ಹೋಗಿ ಯಾವ ರೀತಿ ಮನೆ ಒಳಗೆ ಹೊಟ್ಟೆ ಹಸಿದದು ಊಟಕ್ಕೆ ನೀರು ಕೊಡಂತಾಗ ದೊರೆನೇಳದ ಯಾರೋ ಕೊಡಿನೇಳ ನಂದುಕೊಂಡ ಮಡದು ಬಂದು ಹೇಳ್ತಾಳ, ಯಪ್ಪ ನೀಡ್ಬೇಕತ್ತು ಮನಸ್ಸು ಮರಗ್ತದ, ಖರೆ ನೀಡ್ಬೇಕಂದ್ರೆ ಬುಟ್ಟ್ಯಾಗ ರೊಟ್ಟಿಲ್ಲ, ಗಡಿಗ್ಯಾಗ ಅಂಬಲಿಲ್ಲ, ಏನು ನೀಡೋಣ ಅಂದ ಕಾಲಕ್ಕ ನೀವು ಯಾವ ಗಡಿಗ್ಯಾಗ ಅಂಬಲಿ ಮಾಡಿರಿ ಅದರಾಗರೆ ತಂದು ನೀಡ್ರಿ ಅಂದ.
ಹಾ ಹಾ. ಏನ್ ಮಾಡ್ತಾನ್ರಿಪ್ಪ? ಏನ್ ಹೇಳ್ತಾರಿಪ್ಪ ಮಾತ? ಹಾ ಹಾ. ಮನಸ್ಸು ಮರಗ್ತದ. ಅಂಬಲಿಲ್ಲ. ಹಾ ಹೌದು.
ಎಲ್ಲಾ ಗಡಿಗೆ ಕುಲ್ಲಾಗ್ಯದ ಅಂದ್ರ ಅವರು.
ಹೌದ್.
ಕುಲ್ಲಾಗ್ಯದಂದ್ರ ಏನಾರ ಇರ್ಬೇಕು, ತಗೊಂಡು ಬರೀ ಗಡಿಗೆ ಅಂದ.
ಅವಾಗ ಏನ್ ಮಾಡ್ರಪ್ಪ?
ಕುಲ್ಲಾ ಗಡಿಗೆ ಮ್ಯಾಗ ಬಾಯಿ ಮುಚ್ಚಿಟ್ಟಿದ್ರು.
ಹಾ ಹಾ.
ಮುಚ್ಚಿದಂತ ಮುಚ್ಚಳ ತೆಗೆದು ನೋಡೋದಕ್ಕೆ ಗಡಿಗೆ ತುಂಬಾ ಹುಳ್ಳಿ ಅಂಬಲಿ ತುಂಬಿತ್ತು.
ಹೌದು.
ಗಡಿಗೆ ಎತ್ಕೊಂಡು ಬಂದ್ರು.
ಹಾ ಹಾ.
ಯಾರೋ ದೊರೆ ಕೊಡಿನೇಳ ನಂದಗೊಂಡನ ಹ್ಯಾನತಿ ಸತಿಪತಿ ಇಬ್ರರು, ಇವ ಮನುಷ್ಯ ಅಲ್ಲ, ಒಬ್ಬ ಭಿಕ್ಷುಕ ಅಲ್ಲ, ನಮ್ಮ ಮನೆಗೆ ಭಾಗ್ಯದ ದೇವತೆ ಭಗವಂತ ಬಂದಾನ.
ಹಾ ಹಾ. ಮನುಷ್ಯ ಅಲ್ಲ, ಹಾ ಹಾ. ಭಗವಂತ ಬಂದಾನ.
ಖಾಲಿ ಆದದ ಗಡಿಗೆ ತುಂಬ್ಯದಂದ್ರ ಸಾಮಾನ್ಯ ಮಾತಲ್ಲ.
ಹೌದ್.
ಇವ ಯಾರಿದ್ದಾನ ಅಂತ ವಿಚಾರ ಮಾಡ್ಕೋತ ಆ ಗಡಿಗೆ ಒಳಗೆ ಇರತಕ್ಕಂತ ಅಂಬಲಿ ನೀಡ್ತಾರ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಊಟ ಮಾಡಿ ಇಟ್ಟದ್ರೆ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾರಿಪ್ಪ ಮಾತ?
12 ವರ್ಷ ನಂದಲ್ಲಿ ಚಾಕದೆ ಆದದ, ನಿಮ್ಮ ಮನೆಯೊಳಗೆ ನಾ ಇರ್ತೇನೆ,
ಹೌದ್ ಹೌದ್ರಿಪ್ಪ. ನಿನ್ನ ಮನೆಯೊಳಗೂ ನಾನು ಇರ್ತೇನೆ.
ನಾನು ಇರ್ತೀನಿ ಅಂದ ಕಾಲಕ್ಕೆ ಅತಿಥಿಗಳ ಬಂದ ಬಳಿಕ ನಾವು ಹೆಂಗ ಕೆಲಸಕ್ಕೆ ಹಚ್ಚುನು ಅಂದ್ರು.
ಹಾ ಹಾ. ಹೌದು.
ಯಾಕಂದ್ರೆ ಐತೆ ನಾ ಅತಿಥಿ ಅಲ್ಲ, ಇವತ್ತು ನಾನು ನಿಮ್ಮದೊಂದು ಮನೆ ಮಗ ಅಂತ ತಿಳ್ಕೋರಿ.
ಹಾ ಹಾ.
ಸಣ್ಣ ಹುಡುಗನ ರೂಪ ತಗೊಂಡು ಅವ್ರ ಮನೆಗೆ ಹೋಗಿದ್ದ.
ಹೌದ್ ಹೌದ್ರಿಪ್ಪ.
ಅವಾಗ ಅವರ ಮನೆಯೊಳಗೆ ಸೇವೆ ಮಾಡಕತ್ತ, ದಿನನಿತ್ಯ ಕತ್ತು ಊಟ ಮಾಡೋದು ಬೇಡ, ನಿಮ್ಮ ಕುರಿ ಕಾಯ್ತೀನಿ ಅಂತ ಕುರಿ ಹೊಡ್ಕೊಂಡು ಹೋಗಾಕತ್ತ.
ಹಾ. ಹೌದ್ ಹೌದ್ರಿಪ್ಪ.
ಹಿಂಗ ಕುರಿಗಳನ್ನ ಹೊಡ್ಕೊಂಡು ಅಗ್ರಾಣಿ ಹಳ್ಳಕ್ಕೆ ನೀರಿಗೆ ಬಂದಾಗ ದೊರೆದೊಳಗೊಂಡನ ಕುರಿಯಾಗ ತಂದೆಲ್ಲ ಕೂಡಿಸಿಬಿಟ್ಟ.
ಹಾ. ಹೌದು.
ಎಷ್ಟೋ ದಿವಸ ಕುರಿ ಕಟ್ಟಿದ್ದಿಲ್ಲ, ಉಳಿದಿದ್ದಿಲ್ಲ, ಕುರಿ ಎಲ್ಲ ಗಬ್ಬದು.
ಹಾ ಹಾ. ಹೌದ್.
ಅವಾಗ ಕುರಿ ಸಾಕಷ್ಟು ಹಾಲು ಹಿಂಡಕತ್ತು.
ಹೌದ್ರಿಪ್ಪ.
ಇವನ ಮನೆ ಒಳಗ ಹೈನದ ಹೊಳೆ ಹರಿಲಾಕತ್ತು.
ಹೌದು.
ವಿಠೋಬರಾಯ ಕಾಲು ಇಟ್ಟ ನಂತರ ಇವನ ಮನೆಯೊಳಗ ಬಂಗಾರದ ಹೊಗೆ ಹಾರಕತ್ತು.
ಹೌದು ಹೌದು.
ಯಾರು ಕೊಡಿನೇಳ ನಂದಗೊಂಡ ಕಣ್ಣು ಮುಚ್ಚಿ ಕಣ್ಣು ತೆಗಿಲಾಕತ್ತ.
ಹಾ ಹಾ.
ಅಗರ್ಭ ಶ್ರೀಮಂತಿಕೆ ಬತ್ತು.
ಹೌದು.
ಶ್ರೀಮಂತಿಕೆ ಬಂದ ಬಳಕ ದೊರೆನೇಳ ತುಳಗೊಂಡನ ಮನಸ್ಸಿನೊಳಗ ಹೊಟ್ಟೆ ಕಿಚ್ಚು ಬಿತ್ತು.
ಏನು ಬಿಡ್ತೀರಿಪ್ಪ?
ಹೊಟ್ಟೆ ಕಿಚ್ಚು ಏನು ಬಿತ್ತು?
ಹಾ ಹಾ.
ನಮ್ಮ ಅಣ್ಣರ ಇರ್ಲಿ ತಮ್ಮರ ಇರ್ಲಿ, ಅವನ ಪಾಲಿಗೆ ಬರೀ 7 ಕುರಿ ಹೋಗಿದಾವ, ಕುಡ್ಡ ಕುಂಟ ಹೋಗಿದಾವ.
ಹಾ. ಹೌದು. ದೊಡ್ಡ ಕುಂಟ ಹೋಗಿದಾವ.
ಅವನ ಮನೆ ಒಳಗೆ ಒಬ್ಬ ಹುಡುಗ ಬಂದಾನ.
ಹಾ ಹಾ.
ಆ ಹುಡುಗ ಅವ್ರ ಮನ್ಯಾಗ ಕಾಲಿಟ್ಟದ ತಕ್ಷಣ ಹಾಲು ಉಕ್ಕರ್ದಂಗ ಉಕ್ಕೇರಾಕತ್ತದ.
ಹಾ ಹಾ. ಹಾಲು ಉಕ್ಕಿರಂಗ ಉಕ್ಕಿರ್ಲಕತ್ತದ.
ಅವನ ಮನೆ ಒಳಗೆ ಅಗರ್ಭ ಶ್ರೀಮಂತಿಕ ಆಗ್ಯದ, 7 ಹಿಂಡ ಕುರಿ ಅವನ ಮನ್ಯಾಗ ಆಗ್ಯಾವ ಅಂದ್ರ ಇದನ್ನ ಹಿಂಗ ಬಿಡಬಾರ್ದು, ನನಕ್ಕಿಂತ ಹೆಚ್ಚಿನ ಶ್ರೀಮಂತ ಆಗ್ತಾನ, ಇದನ್ನ ಹೆಂಗಾರ ನಾನು ನಾಶ ಮಾಡ್ಬೇಕಂತ ಯಾರೋ ದೊರೆನೇಳ ತುಳುಗೊಂಡನ ಮನುಷ್ಯನೊಳಗೆ ಬತ್ತು.
ಹೌದು ಹೌದ್ರಿಪ್ಪ. ಹಾ ಹಾ ಹಾ.
ದೊರೆನೇಳ ತುಳುಗೊಂಡನ ಮನುಷ್ಯನೊಳಗೆ ಬಂದ ಬಳಿಕ
ಏನಾಯ್ತ್ರಿಪ್ಪ ಮಾತ?
ಅವಾಗ ದೊರೆನೇಳ ತುಳುಗೊಂಡು ಏನು ಮಾಡ್ದ?
ಏನ್ ಮಾಡಿದ್ರಿಪ್ಪ?
ಯಾರ ಒಬ್ರು ಚಲೋ ಆಗಾಕತ್ತಿದ್ರು ಭಗವಂತ ಅವ್ರಿಗೆ ಕೊಟ್ಟಿದ್ದಂದ್ರ ಉಣ್ಣು ಬಿಡಂಗಿಲ್ಲ.
ಹಾ ಹಾ. ಎಲ್ಲೆಲ್ರಿಪ್ಪ?
ಉಣ್ಣು ಆಗಲಾಗ ಮಣ್ಣೋಗಿ ಕಂಪನಿ ಅದ.
ಹೌದು ಹೌದ್ರಿಪ್ಪ.
ದೊರೆನೇಳ ತುಳುಗೊಂಡ ಯಾವ ಬೆಳಗಾವ ಜಿಲ್ಲಾ ಸವದತ್ತಿ ತಾಲೂಕ ಕಡಿ ಹಳ್ಳಿ ಕಳವಿ ಅಲ್ಲಿ ಬೆಳ್ಳಿಯಮ್ಮ ಬೆಳ್ಳಿಯಮ್ಮನ, ಆ ಬೆಳ್ಳಿಯಮ್ಮನ ದೇವ್ರು ಹೇಳ್ತಿದ್ದಳಬೇಕು ಲಕ್ಷ್ಮೀನಂತ ಹೆಣ್ಮಗಳು.
ಹಾ ಹಡಿವಿ ಹೇಳಿ ಅಮ್ಮ. ಏನ್ ಹೇಳ್ತಿದ್ರಪ್ಪ ಮಾತ?
ದೇವ್ರ ಹೇಳ್ತಿದ್ರು ಅವರು, ನುಡಿ ಹೇಳ್ತಿದ್ರು.
ಹಾ ಹಾ. ಹೌದಾ?
ಅವಾಗ ಆಕಿ ಊರು ತುಂಬ ಎಲ್ಲ ಕಡೆ ಹೆಸರು ಹಬ್ಬಿತ್ತು.
ಹೌದ್.
ಹೆಸರು ಹಬ್ಬಿತ್ತು. ಅವಾಗ ಎಲ್ಲಿಗೆ ಹೋದ? ಕಡಬಿ ಗ್ರಾಮಕ್ಕೆ ಹೋದ.
ಹೌದ್ರಿಪ್ಪ.
ಕಡಬಿ ಗ್ರಾಮಕ್ಕೆ ಹೋಗಿ ನಮಸ್ಕಾರ ಮಾಡಿ, ಅವ ನನ್ನ ಅಣ್ಣಂದ್ರೆ ಬಡತನ ಬಾಳ ಇತ್ತು, ಬರೇ 7 ಕುರಿತು ಕರೆ ಅವನ ಮನೆಯೊಳಗೆ ಅಗರ್ಭ ಶ್ರೀಮಂತಿಕೆ ಬಂದದ, ಬಂಗಾರ ಹೊಗೆ ಹಾರ್ಲಕತ್ತದ.
ಹಾ ಹಾ. ಬಡತನ ಬಾಳಿತ್ತು. ಹಾ ಹಾ. ಬಂಗಾರ ಹೊಗೆ ಹಾರ್ಲಾಕತ್ತದ.
ಇದು ಹೆಂಗಾಗಾಕ ಕಾರಣ ಏನಾತ ಕೇಳಿದ.
ಅವಾಗ ಏನ್ ಹೇಳ್ತಾರಪ್ಪ ತಾಯಿ?
ಅವನ ಮನೆ ಒಳಗೊಬ್ಬ ಹುಡುಗ ಬಂದಾನ ನೋಡು, ಹುಡುಗನ ರೂಪ ತಗೊಂಡು ಬಂದಾನ.
ಹಾ ಹಾ. ಹೌದ್.
ಅವ ಮನುಷ್ಯ ಅಲ್ಲ, ಪಂಡರಪುರದಿಂದ ಬಂದಿರತಕ್ಕಂತ ಇಟ್ಟಬರಾಯ ಅದಾನ.
ಮನುಷ್ಯ ಅಲ್ಲ. ಹಾ ಹಾ.
ಇಟ್ಟಪ್ಪದನ ಅವನ ಮನೆ ಒಳಗೆ ಯಾವಾಗ ಕಾಲಿಟ್ಟ ನೋಡು, ಅವನ ಮನೆ ಒಳಗೆ ಬಂಗಾರ ಹೊಗೆ ಹಾಯಕತ್ತದತ್ತ ಕಾಲ.
ಹೌದ್. ಹೌದ್ ಹೌದ್ರಿಪ್ಪ.
ಯಾವಾಗೇನಾಯ್ತು?
ಏನಾಯ್ತ್ರಿಪ್ಪ?
ಹೆಂಗಾರ ಮಾಡಿ ಅವನ ಮನೆಯೊಳಗಿಂದ ಅವನು ಬಿಡಿಸಿ ಕಳಿಸ್ಬೇಕು.
ಹೌದ್.
ಇವನು ಬಿಡಿಸಿ ಕಳಿಸ್ಬೇಕು, ಇವನ ಮನೆ ಬರಿದು ಮಾಡ್ಬೇಕು. ಗರಿದೊಳಗೊಂಡನ ಮನುಷ್ಯನೊಳಗೆ ಬತ್ತು.
ಹೌದ್ ಹೌದ್ರಿಪ್ಪ.
ಗರಿದೊಳಗೊಂಡನ ಮನುಷ್ಯನೊಳಗೆ ಬಂದ ಬಳಿಕ ತಿರುಗಿ ಮತ್ತೆ ಬಂದ ಚೈನಾಪುರಕ್ಕ.
ಹಾ ಹಾ.
ಚೈನಾಪುರಕ್ಕೆ ಬಂದ ಆಳುಗಳು ಹೇಳ್ತಾನೆ.
ಏನ್ ಹೇಳ್ತಾನಪ್ಪ ಮಾತ?
ಆ.